ದೇವ್ರೆ ಭಗವಂತ, ಈ ಮನೆ ಜ್ಯೋತಿನ ಸದಾ ನಾನು ಬೆಳಗೋ ಹಾಗೆ ಮಾಡಪ್ಪ. ನನ್ನ ಗಂಡನಿಗೆ ಆಯಸ್ಸು ಆರೋಗ್ಯನ ಕೊಟ್ಟು ಕೈ ಹಿಡಿದು ಕಾಪಾಡು ತಂದೆ.
ಸಕೀಲ, ವಾ ಭಕ್ತ ಶಿರಾಮಣೆ ಪೂಜೆ ತಟ್ಟೆ ಇಟ್ಕೊಂಡು ಭಜನೆ ಮಾಡ್ತಾ ಇದ್ದೇನೆ, ಭಜನೆ.
ಇದೇನ್ರಿ ಇದು, ಕುಡ್ಕೊಂಡ್ ಬಂದಿದ್ದೀರಲ್ರಿ?
ಎಸ್, ಕುಡ್ದಿದ್ದೀನಿ, ಕುಡಿತಾನೆ ಇರ್ತೀನಿ. ಅದನ್ನ ಕೇಳಕ್ಕೆ ನೀನ್ ಯಾರ?
ನಾನು ಯಾರ ಅಲ್ಲ ರೀ, ನಿಮ್ ಕೈಯಾರ ತಾಳಿನ ಕಟ್ಟಿಸ್ಕೊಂಡು ಈ ಮನೆ ಬೆಳಗಕ್ ಬಂದಿದ್ದೀನ್ರಿ. ಈ ಮನೆ ಸೊಸೆ.
ಹಾಗಂತ ಗೋಡೆ ಮೇಲೆ ಬಾರ್ದ್ ನಾಟಕ. ಲೇ ಶಕೀಲ, ಮಾನವನ ಜನ್ಮ ಅಪರೂಪದ, ಎಂಜಾಯ್ ಮಾಡ್ಬೇಕು, ಫುಲ್ ಎಂಜಾಯ್ ಮಾಡ್ಬೇಕಣ.
ರೀ. ಏನಂದ್ರೆ ನೀವೇ ನನ್ನ ಜೀವ, ನೀವೇ ನನ್ನ ಸರ್ವಸ್ವ ಅಂತ ಈ ಮನೆ ನಾ ಬೆಳಗೋದಕ್ ಬಂದಿದ್ದೀನ್ರಿ. ಆದ್ರೆ ನೀವು ನೋಡಿದ್ರೆ ಇವತ್ತೇ ಈ ರೀತಿ ಕುಡ್ಕೊಂಡ್ ಬಂದು ಜೀವನನೇ ಬಲಿ ತಗೋತಾ ಇದ್ದೀರಲ್ರಿ.
ಲೇ ಹುಚ್ಚ ಬೇಡ, ನನ್ಗೆ ಉಪದೇಶ ಮಾಡಕ್ ಬರ್ತೀಯ? ನಾನ್ ಹೆಂಡತಿ ಮಾತು ಕೇಳೋ ಗುಣಮಾನ. ನಾನ್ ಹೇಳ್ದ ಕೇಳ್ಕೊಂಡು ನಾನ್ ಹಾಕಿ ತಿನ್ಕೊಂಡು ಬಿದ್ದಿರ್ಬೇಕು ಅಷ್ಟೇ. ಅರ್ಥ ಆಯ್ತೇನೆ?
ಯಾಕ್ರಿ ಯಾಕ್ರಿ ಈ ರೀತಿ ಹೊಡಿತೀರಾ? ಹೊಡಿರಿ ಬಡಿರಿ, ಏನ್ ಬೇಕಾದ್ರೂ ಮಾಡಿ, ಆದ್ರೆ ವಿದ್ಯಾವಂತರಾಗಿ ಈ ರೀತಿ ಕುಡಿತಾ ಇರೋದು ತಪ್ಪು ರೀ.
ವಿದ್ಯಾವಂತ ಆದ್ರೆ ಕುಡಿಬಾರ್ದ, ಜೂಜಾಡ್ಬಾರ್ದ, ಸಿಗರೇಟ್ ಸೇಬಾರ್ದ. ನೀನೊಬ್ಳು ದೊಡ್ಡ ಮನೆತನದ ಹೆಣ್ಣು, ನಿಮ್ಮಪ್ಪ ಒಬ್ಬ ದೊಡ್ಡ ಕುಬೇರ. ಅದಕ್ಕೆ ನಾನು ನಿನ್ ಸೆಲ್ಗೆ ಇಟ್ಕೊಂಡು ನಿನ್ ಹಿಂದೆ ಬರ್ಬೇಕಾ? ಕಚಡ.
ರೀ ನೋಡಿ, ನೀವು ನನ್ನನ್ನ ಏನ್ ಬೇಕಾದ್ರೂ ಅನ್ನಿ, ಎಷ್ಟು ಬೇಕಾದ್ರೂ ಹೊಡೀರಿ, ನಾನು ಅದನ್ನ ಸಹಿಸ್ಕೊಳ್ತೀನ್ರಿ. ಆದ್ರೆ ನಮ್ಮ ಅಪ್ಪ ಅಮ್ಮನ್ ಮಾತ್ರ ಏನು ಅನ್ಬೇಡಿ, ನಾನ್ ಮಾತ್ರ ಸಹಿಸೋದಿಲ್ಲ. ಅಲ್ರಿ, ನನ್ನನ್ನ ಹೊತ್ತು ಹೊತ್ತು ಎತ್ತು ಸಾಕಿ ಸಲಹಿ ನಿಮ್ಮನೆ ಜ್ಯೋತಿನ ಬೆಳಗ ಕಳ್ಸಿದಾರಲ್ಲ, ಅದಕ್ಕೇನ್ರಿ ನೀವು ನನ್ ಬೈತಾ ಇರೋದು?
ನಿನ್ ಜನ್ಮಕ್ ಬೆಂಕಿ ಆಗ್ತಾ ಲೇ, ಅದು ಒಂದ್ ಮದ್ವೆನ ಕಾಟಾಚಾರದ ಮದ್ವೆ. ಆ ನಿಮ್ಮಣ್ಣ ಲೋಫರ್ ನನ್ ಮಗ 50,000 ವರದಕ್ಷಿಣೆ ಅಂತ ನನಗೆ ಕೊಟ್ಟ ನಿನ್ನ ನನ್ನ ಗಂಟಾಕಿ ಕೈ ತೊಳ್ಕೊಂಡ.
ನೋಡಿ, ಈ ರೀತಿ ಎಲ್ಲ ಬೈಬೇಡ್ರಿ. ನೋಡಿ, ನೀವು ನನ್ನ ಏನ್ ಬೇಕಾದ್ರೂ ಅನ್ನಿ, ನಾನ್ ಸಹಿಸ್ಕೊತೀನಿ. ಆದ್ರೆ ಈ ಕುಡಿತ ಚಟವನ್ನ ಮಾತ್ರ ಕಲ್ತ್ಕೋಬೇಡ್ರಿ. ನಿಮ್ ಕಾಲ್ ಹಿಡ್ದು ಕೇಳ್ಕೊತೀನ್ರಿ, ಕುಡಿತ ಚಟನ ಬಿಟ್ಟು ಬಿಡ್ರಿ.
ನಾಯಿ. ಏ ಹೇಳ ಮೇಳ.
ಅಮ್ಮ ಬಿಡ್ರಿ, ಬಿಡ್ರಿ.
ಲೇ, ಹೊಟ್ಟೆ ತುಂಬಾ ಹಸಿತಾ ಇದ, ತಿನ್ನೋಕೆ ಅನ್ನ ಹಾಕೊಂಡ್ ಬರ.
ಸರಿ ಆಯ್ತು ರೀ, ತಗೊಳ್ಳಿ, ಊಟ ಮಾಡಿ.
ತಿನ್ನಕ್ಕೇನಾರು ಆಯ್ತದೇನ? ನಾಯಿ ಕೂಡ ತಿನ್ನಲ್ಲ ಈಗ. ಲೇ ಪಾಪೆ, ಇಂಥ ಕುಲಗೆ ಟೂಟನ ಮಾಡಾಕ್ತೇನೆ ಲೇ.
ಇನ್ನೇನ್ರಿ ಮಾಡ್ಲಿ, ಮಾತಿಗೆ ಮಾತ್ರ ಚೆನ್ನಾಗಿ ಬೈತೀರ ಅಲ್ಲ ರೀ. ಮನೇಲಿ ನೋಡಿದ್ರೆ ಸರಿಯಾಗಿ ಅಕ್ಕಿ, ಬೇಳೆ, ತರಕಾರಿ ಏನೂ ಇಲ್ಲ. ಹೀಗೆಲ್ಲ ಇರ್ಬೇಕಾದ್ರೆ ನಾನು ಅಡ್ಗೆ ಮಾಡ್ತೀನಲ್ಲ, ಆ ಅಡ್ಗೆ ರುಚಿಯಾಗಿರೋದಕ್ಕೆ ಸಾಧ್ಯನಾ? ನೀವೇ ಹೇಳಿ.
ಲೇ ಪಾಪೆ, ಯಾವಾಗ್ಲೂ ಬರೀ ಹೇಳಿದೆ ನಿನ್ನ ನಾ ಕಟ್ಕೊಂಡು ಏನ್ ಅನ್ಭವಿಸ್ಬೇಕೋ ಕಾಣ.
ಏನ್ ಅನ್ಭವಿಸ್ಬೇಕಾ ಕಣೆ.